ಬಾಲಿಯಲ್ಲಿ ಒಂದು ವೆರಿ ಫೇಮಸ್ ಜಾಗ ಇದೆ, the gate of Heaven ಅಂದ್ಬಿಟ್ಟು. ಒಂದು ಫೋಟೋಗೋಸ್ಕರ ಜನಗಳೆಲ್ಲ ಇಲ್ಲಿಗೆ ಬರ್ತಾರೆ, ಆಯಿತಾ? ನನಗೆ ಈ ವಿಷಯದ ಬಗ್ಗೆ ನನಗೆ ಗೊತ್ತಿತ್ತು, ಬಟ್ ಮರ್ತೋಗ್ಬಿಟ್ಟಿದ್ದೆ. ಬಟ್ ನನಗೆ ಒಬ್ಬ ಫ್ರೆಂಡ್ ಇದ್ದಾನೆ, he runs YouTube channel. ಅವ್ನು ಹೇಳ್ದ, ನಾನು ಬಾಲಿಗೆ ಬರಂಗಿದ್ರೆ, ಅವ್ನು ಇಂಡಿಯಾದಲ್ಲೇ ಇದ್ದಾನೆ, ಇಂಡೋನೇಷ್ಯಾಗೆ ಬಂದೇ ಇಲ್ಲ, ಆಯಿತಾ? ಅವ್ನು ಅವ್ನಿಗೆ ಅವ್ನ ಫ್ರೆಂಡ್ಸ್ ಹೇಳಿದ್ರು, ಇಲ್ಲ ಯಾವುದೋ ಯೂಟ್ಯೂಬ್ ನೋಡೋಣ. ಅವ್ನು ಹೇಳೋದೇನು ಗೊತ್ತಾ? ನನಗೆ ಎರಡು ಎರಡು ದಿವಸ ಸಾಕು, ಬಾಲಿಗೆ ಅದನ್ನು ಖತಮ್ ಮಾಡಿಬಿಟ್ಟು ಹೋಗ್ಬಿಡ್ತೀನಿ ಅಂದ್ಬಿಟ್ಟು. ಅವ್ನು ಹೇಳ್ದ್ನಲ್ಲ ಚೆನ್ನಾಗಿರ್ಬೇಕಂತ ಬಂದ್ಬಿಟ್ಟೆ. ನಾನು ಇರೋ ಜಾಗದಿಂದ ಜಾಸ್ತಿ ದೂರ ಇರಲಿಲ್ಲ, ಇಪ್ಪತ್ತೈದು ಕಿಲೋಮೀಟ್ರು. ನೀವು ಏರ್ಪೋರ್ಟಿಂದ ಹತ್ತಿರದಲ್ಲಿ ರೂಮ್ ಮಾಡ್ಕೊಂಡಿದ್ರೆ ನಿಮ್ಗೆ ಎಂಬತ್ತು ಕಿಲೋಮೀಟ್ರು. ಅದೆಷ್ಟು ಕಷ್ಟಪಟ್ಟು ಹೆಂಗೆ ಬರ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಎಂತ ಕಷ್ಟಪಟ್ಟು ಬರ್ತೀರಾ, ಬಂದ ಮೇಲೆ ನೀವು ಬೇಸ್ ಆಫ್ the ಹಿಲ್ಲಲ್ಲಿ ಗಾಡಿ ಇಡ್ತೀರಾ. ಗಾಡಿ ಇಟ್ಬಿಟ್ಟು ನೀವು ಮೇಲೆ ಹೋಗ್ಬೇಕಂದ್ರೆ ಈ ಬಸ್ಸಲ್ಲಿ ಬರಬೇಕು. ನೀವು ಐವತ್ತು ಸಾವಿರ ಇಂಡೋನೇಷಿಯನ್ ರುಪೀಸ್ ಕೊಡಬೇಕು. ಅದೊಂದೇ ಅಲ್ಲ, ನೀವು ಅಲ್ಲಿ ರೀಚ್ ಆದಮೇಲೆ ನಿಮಗೆ ಟಿಕೆಟ್ ಬೇಕು, ಆಯಿತಾ? ಅದು ರೀಚ್ ಆಗಿದ ಮುಂಚೆನೇ ಟಿಕೆಟ್ಗೆ ದುಡ್ಡು ತೊಗೊಂಡ್ಬಿಡ್ತಾರೆ. ಓಕೆ, ಟಿಕೆಟ್ಗೆ ನೀವು ಎಪ್ಪತ್ತು ಸಾವಿರ ಇಂಡೋನೇಷಿಯನ್ ರುಪೀಸ್ ಕೊಡಬೇಕು ಬರೋಕ್ಕೆ. ಅಲ್ಲಿಗೆ ಬಂದಾಗ ನಿಮಗೆ ಒಂದು ಟೋಕನ್ ಕೊಡ್ತಾರೆ, ನಿಮ್ಮದೊಂದು ನಂಬರ್, ಆಯಿತಾ? ನನಗೆ ಆವಾಗ ಗೊತ್ತಾಯಿತು, ಇಲ್ಲಿ ತಗೊಂಡ ಮೇಲೆ ಗೊತ್ತಾಯಿತು ದ್ಯಾಟ್ ನನ್ನ ಟರ್ನು ಮೂರು ಗಂಟೆ ಆದಮೇಲೆ ಬರ್ತಾ ಇದೆ. ಏನೋ ನನ್ನ ಟರ್ನು ಮೂರು ಗಂಟೆ ಆದಮೇಲೆ, ಬದನೆಕಾಯಿ ಮೂರು ಗಂಟೆ ಏನು ಮಾಡೋದು, ಆಯಿತಾ? ಆಲ್ರೆಡಿ ಮಳೆ ಶುರು ಶುರು ಹಚ್ಕೊಂಡ್ಬಿಟ್ಟಿದೆ. ಇಷ್ಟು ದಿವಸ, ಹತ್ತು ದಿವಸ ನಾನು ಬಾಲಿಲಿದ್ದೀನಿ, ಒಂದು ದಿವಸ ಮಳೆ ಇಲ್ಲ, ಇವತ್ತು ಮಳೆ ಹಿಡ್ಕೊಂಡ್ಬಿಟ್ಟಿದೆ. ಹೋಗಲಿ, ಪರವಾಗಿಲ್ಲ. ಯಾಕಂದರೆ ನಾನು ಯಾರ್ದು ವೀಡಿಯೋ ನೋಡಿರಲಿಲ್ಲ, ಯಾರೂ ನನಗೆ ಐಡಿಯಾನೂ ಕೊಟ್ಟಿರಲಿಲ್ಲ. ಆ ಒಂದು ಕಾರಣಕ್ಕೆ ನಾನು, ಆಯಿತಾ, ನಂಬಿ ಬಂದುಬಿಟ್ಟೆ. ಯಾವನೋ ಹೇಳದ್ನಲ್ಲ ಬಡ್ಡಿ ಮಗ ಅಂತ ಬಂದೇ ಬಿಟ್ಟೆ. ನಾನು ಹೇಳೋದು ಹಾನೆಸ್ಟ್ ಒಪಿನಿಯನ್ ಕೊಡ್ತೀನಿ ನೋಡಿ. ಇಲ್ಲಿ ನಿಮಗೆ ಒಂದು ಸರಾಂಗ್ ಅಂತ ಕೊಡ್ತಾರೆ, ಆಯಿತಾ? ನಿಮ್ಗೆ ಹತ್ತಕ್ಕಾಗಿಲ್ಲ ಅಂದ್ರೆ ನೂರು ಮೀಟರ್ ಕೊನೆಗೆ ಒಂದು ಗಾಡೀಲಿ ಹೋಗ್ಬೋದು ನೀವು. ಅದಕ್ಕೂ ಹತ್ತು ಸಾವಿರ ಇಂಡೋನೇಷಿಯನ್ ರುಪೀಸ್ ಕೇಳ್ತಾರೆ. ಅದು ನೂರು ಮೀಟರ್ ನಡೆಯೋಕ್ಕಾಗಲ್ಲ ಎಷ್ಟೊಂದು ಜನಕ್ಕೆ. ಅವ್ರು ಗಾಡಿ ತೊಗೊಂಡು ಹೋಗ್ತಾರೆ, ಅದು ತೊಗೊಂಡೋಗಲ್ಲ, ಕೂತ್ಕೊಂಡು ಹೋಗ್ತಾರೆ. ಓಕೆ, ಸೊ ಕೊನೆಗೆ ಬಂದುಬಿಟ್ಟೆ. ಇಲ್ಲಿ ಬಂದ ಮೇಲೆ ಹ್ಮ್, ಇಲ್ಲಿ ಗೊತ್ತಾಯ್ತು ವಿಷಯ. ನೀವು ಫೋಟೋ ಹೊಡ್ಕೊಳ್ಳೋದಲ್ಲ, ಹೊಡ್ಕೊಳಕ್ಕೆ ಬಿಡಲ್ಲ, ಆಯಿತಾ? ಒರ್ಸ್ಕೊಳ್ಬೇಕು, ಆಯಿತಾ? ನಿಮ್ಗೆ ಆ ಫೋಟೋ ಬೇಕಂದ್ರೆ, ನಿಮಗೆ ಬೇಸಿಕ್ಲಿ ಬೇಕಂದರೆ ನಿಮಗೆ ಮೂರು ಗಂಟೆ ಕಾಯ್ಬೇಕು ನೀವು. ನನ್ನ ಕೈಲಿ ತಾಳ್ಮೆ ಇಲ್ಲ. ಏನಕ್ಕೆ ಗೊತ್ತಾ? ಇಲ್ಲಿ ಬಂದ ತಕ್ಷಣ ಟಿಕೆಟ್ ಚೆಕ್ ಮಾಡಿಸ್ಕೊಂಡಿದ್ದ ತಕ್ಷಣ ನೋಡಿಬಿಟ್ಟೆ, ಕಣ್ಣಾರೆ ಕಾಣಿಸ್ಬಿಡ್ತು. <laughs> ನಾನು ಇನ್ಸ್ಟಾಗ್ರಾಮ್ ಫೋಟೋಸು ಎಲ್ಲ ನೋಡಿರೋದು ಅದೇ ಅಲ್ಲಿ ಅದು ಕಾಣುತ್ತಾ? ಬೇಸಿಕ್ಲಿ ಏನು ಮಾಡ್ತಾರೆ ಗೊತ್ತಾ? ಈ ಕೆಳಗಡೆ ಮಿರರ್ ಇಟ್ಟು ಬಿಡ್ತಾರೆ ಸ್ವಾಮಿ, ಇಟ್ಟುಬಿಟ್ಟು ಫೋಟೋ ಹೊಡೆದು ಬಿಡ್ತಾರೆ. ಅದಕ್ಕೆ ಎಲ್ಲ ಫೂಲ್ ಆಗ್ತಾರೆ ಜನಗಳು, ನಿಜವಾಗ್ಲೂ ಎಲ್ಲ ಫೂಲ್ ಆಗ್ತಾರೆ, ಆಯಿತಾ? ಹೊಡ್ಕೊಂಡು ಬೇರೆ ಅವ್ರ ಫ್ರೆಂಡ್ಸ್ಗೆಲ್ಲ ಹೇಳ್ತಾರೆ, ಒಬ್ಬ ಇನ್ನೊಬ್ಬನಿಗೆ ಹೇಳಿ, ಅವ್ನು ಇನ್ನೊಬ್ಬನಿಗೆ ಹೇಳಿ, ಯಾರೂ ಸತ್ಯ ಹೇಳಲ್ಲ. ದಟ್ ಇದು ನಿಜವಾಗ್ಲೂ ನಿಮ್ಗೆ ಆ ಥರ ಇಲ್ಲ ಅಲ್ಲಿ. ನಿಮಗೆ you can't see ಇಲ್ಲ ದಟ್ ನಿಮಗೆ ಮಾಮೂಲಿ ಮೌಂಟೇನ್ ವ್ಯೂ ಕಾಣುತ್ತಲ್ಲ, ಹಂಗೆ ಕಾಣುತ್ತೆ. ಬಟ್ ಇದು ಜಸ್ಟ್ ಎರಡು ಎರಡು ನಿಮಗೆ ಗೇಟ್ಸ್ ಥರ ಕಾಣುತ್ತೆ ನಿಮಗೆ basically. That's what I am telling you. I was so disappointed. ನಾನು ನನ್ನ ನನ್ನ ಟರ್ನ್ ಬರೋದ ಕಾಯ್ಲೇ ಇಲ್ಲ ನಾನು. ಅಲ್ಲಿ ನೋಡಿ, ಇಲ್ಲೊಬ್ಬ ಕ್ಯಾಮ್ರಾಮನ್ ಇರ್ತಾನೆ. ಅವನು ಏನು ಗೊತ್ತಾ, ಪ್ರೆಷರ್ ಹೆಂಗೆ ಆಗ್ತಾನೆ ಅಂದರೆ, ನೆಕ್ಸ್ಟ್ ನೆಕ್ಸ್ಟ್ ಅಂತ ಪೋಸ್ಗೆ ಹೇಳ್ತಾ ಇರ್ತಾನೆ. ಹಿಂದೆ ಮೌಂಟೇನ್ ಇದೆ, ನಿಂತ್ಕೊಂಡು ನೋಡೋಕೆ ತಾಳ್ಮೆ ಇಲ್ಲ ಜನಕ್ಕೆ. ಹಿಂದೆ ಮೌಂಟೇನ್ ಇದೆ, ನಿಂತ್ಕೊಂಡು ನೋಡೋಕ್ಕೆ ತಾಳ್ಮೆ ಇಲ್ಲ, ಪ್ರೆಷರು. ಯಾಕಂದರೆ ಇನ್ನಷ್ಟು ಜನ ಕಾಯ್ತವ್ರಲ್ಲ. ನೀವು ಅಕಸ್ಮಾತ್ ಎಲ್ಲ ಫ್ಯಾಮಿಲಿ ಜೊತೆಗೆ ಬಂದ್ಬಿಟ್ರಂತೂ ಇನ್ನೂ ಪ್ರೆಷರ್. ಏನಕ್ಕೆ ಹೇಳಿ? ನಿಮ್ದು ಎಲ್ಲರದ್ದು ಗ್ರೂಪಲ್ಲಿ ತೊಗೊಳ್ತೀರಾ, ಸಪ್ರೇಟ್ ಸಪ್ರೇಟಾಗಿ ತೊಗೊಳ್ತೀರಾ, ಅದೆಲ್ಲ ತೊಗೊಳಕ್ಕೆ ಪ್ರೆಷರ್ ಆಗ್ತಾ ಇರ್ತಾನೆ. ನೆಕ್ಸ್ಟ್, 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 ನೆಕ್ಸ್ಟ್. ನಿಜವಾಗ್ಲೂ ಹೇಳ್ತೀನಿ, you will not see it. ಯಾರೂ ಒಂದು ಖುಷಿಯಾಗಿ ಆಚೆ ಬಂದಿಲ್ಲ. But nobody will tell the truth to anybody that this is the fact. This is the fact that you will face if you come to gate Gateway Heaven ಅಂದ್ಬಿಟ್ಟು. ಇಫ್ ನಿಮಗೆ ಹೈ ಎಕ್ಸ್ಪೆಕ್ಟೇಷನ್ ಬರ್ತೀನಿ ಅಂದರೆ ಬಿಟ್ಬಿಡಿ. This is what I am showing you. This ಈ ದಿಸ್ ಅಲ್ಲಿ ಹೋಗ್ಬಿಟ್ಟು ಡಿಫ್ರೆಂಟ್ ಡಿಫ್ರೆಂಟ್ ಪೋಸ್. ನಿಜವಾಗ್ಲೂ ಹೇಳ್ತೀನಿ, ಎಲ್ಲಿ ನಿಮ್ಮ ಬೇರೆ ಎಲ್ಲೂ ಪ್ರಪಂಚದಲ್ಲಿ ನೀವು ಯಾವ ಅಂಥ ಫೋಟೋ ಹೊಡ್ಸ್ಕೊಳ್ಳಲ್ಲ. ಅಂಥ ಫೋಟೋಗೋಸ್ಕರ ಅಂತಂಥ ಎಲ್ಲ ಏನು ಆ್ಯಕ್ಷನ್ಸ್ ಎಲ್ಲ ಮಾಡ್ತೀರಾ. ಆಯ್ತು ನೋಡಿ, ಇಲ್ಲಿ ಕೆಳಗೆ ಕಾಣುತ್ತಾ ನಿಮಗೆ ವಾಕ್ ವಾಕಿಂಗ್ದೆಲ್ಲ ಅದು ಒಂಥರ ಮಡ್ಡು, ಗ್ರೀನ್ ಗ್ರಾಸ್ ಎಲ್ಲ, ಅದೆಲ್ಲ ಕಾಣಲ್ಲ ನಿಮಗೆ ಫೋಟೋದಲ್ಲಿ. ಅದನ್ನ ಎರೇಸೇ ಮಾಡಿಬಿಡ್ತಾರೆ ಅವನು, ಆಯಿತಾ? So I really felt you know like cheat ಆಗಿಬಿಟ್ಟೆ ಅಂತ ನನಗೆ ಅನಿಸ್ತಾ ಇತ್ತು. ನಿಮ್ಗೇನು ಅನ್ಸುತ್ತೋ ನನಗೆ ಗೊತ್ತಿಲ್ಲ. ನನ್ನ ನನ್ನ opinion, I am just giving it you. ಅದು ವೆರಿ ವೆರಿ ಡಿಸ್ಹಾರ್ಟನ್ಡ್ ಸಚ್. ನಾನು ಬ ಬಂದಾಗ ಬರಬೇಕಾದ್ರೆ ರೂಟೆಲ್ಲ ಏನು ಸೂಪರಾಗಿತ್ತು, ಏನೋ ಬಿಟ್ವೀನ್ ಮೌಂಟೇನ್ಸ್ ಎಲ್ಲ ಬಂದೆ. ಅದೆಲ್ಲ ಅದ್ರ ಬಗ್ಗೆ ಹೇಳೋಕ್ಕೆ ಮನಸ್ಸು ಬರ್ತಾ ಇಲ್ಲ, ಆಯಿತಾ? Because I don't want to say something and then ನೀವು ಇಲ್ಲಿ ಬಂದು ನಿಮ್ಗೆ ಅಪ್ಸೆಟ್ ಆಗೋದು. I don't want I don't want that to happen. So ಹೇಳ್ತಾ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಏನು ಮಾಡ್ಬೇಕು ಹೇಳಿ? Stay safe, stay healthy, stay alive. ನನ್ನ ಹಾನೆಸ್ಟ್ ಒಪಿನಿಯನ್. ನಿಮ್ಗೇನು ಅನಿಸುತ್ತೆ ಇನ್ನೊಂದು ಕಮೆಂಟ್ ಕಮೆಂಟ್ ಮಾಡಿ.